Hi hello ನಮಸ್ಕಾರ, welcome to S S Kadakol channel. ನಾನು ನಿಮ್ಮ ಪ್ರೀತಿ ಅಮೃತ ಸುಬೇದಾರ್. ತಮಗೆಲ್ಲರಿಗೂ ಸುಕ್ಷೇತ್ರ ಘತ್ತರಗಿಯ ಶ್ರೀ ಭಾಗ್ಯವಂತಿ ದೇವಿಯ ಕ್ಷೇತ್ರಕ್ಕೆ ಸ್ವಾಗತವನ್ನು ಕೋರ್ತಾ, ಇಂದು ಎಳ್ಳಮಾಸೆ. ತಾವು ಎಲ್ಲರೂ ಸಹಿತ ಹೊಲಕ್ಕೆ ಹೋಗಿ ಚರಗವನ್ನು ಚೆಲ್ಲೋದರ ಮುಖಾಂತರ ಈ ಒಂದು ವಿಶೇಷವಾದಂಥ ಅಮಾವಾಸ್ಯೆ ರೈತರಿಗೋಸ್ಕರ ಇರ್ತಕ್ಕಂಥ ಒಂದು ಸುಗ್ಗಿಯ ಪರ್ವಕಾಲ. ಹಾಗಾಗಿ ಎಲ್ಲರೂ ಸಹಿತ ಪ್ರೀತಿಯಿಂದ ಅನ್ಯೋನ್ಯತೆಯಿಂದ ಈ ಒಂದು ಹಬ್ಬವನ್ನು ಆಚರಿಸಿದರ ಮತ್ತು ಭೂಮಿ ತಾಯಿಗೆ ಒಂದು ಸಮರ್ಪಣೆಯನ್ನು ಮಾಡುವಂಥ ವಿಶೇಷವಾದಂಥ ಹಬ್ಬ. ಎನಿವೆ, ಹೀಗಾಗಿ ನಾನು ಘತ್ತರಗಿ ಕ್ಷೇತ್ರಕ್ಕೆ ಬಂದಿದ್ದೆ. ತಮಗೆಲ್ರಿಗೂ ಆ ತಾಯಿ ಭಾಗ್ಯವಂತಿ ದೇವಿಯ ದರ್ಶನವನ್ನು ಮಾಡಿಸುವ ಅನ್ನೋ ಒಂದು ಚಿಕ್ಕ ಪ್ರಯತ್ನ. ತಾವು ನೋಡ್ಬೋದು, ಬರುವಂಥ ಎಲ್ಲ ಭಕ್ತಾದಿಗಳು ಈ ಒಂದು ಭೀಮಾ ನದಿಯಲ್ಲಿ ಮಿಂದೆದ್ದು ತಾಯಿಯ ದರ್ಶನವನ್ನು ಪಡಿತಾರೆ. ಅದೇ ರೀತಿ ತಾವಿಲ್ಲಿ ಕಾಣ್ಬೋದು, ಮೊದಲೇ ತಮ್ಮ ನೋಡಿದ್ರು ಕೂಡ ಈ ಒಂದು ಭೀಮಾ ನದಿಗೆ ಹಿಡ್ಕೊಂಡು ಅಪ್ ಟು ಆ ಒಂದು ದಿಬ್ಬ ಇದೆ ಹೈಟು, ಅಲ್ಲಿವರೆಗೂ ಸ್ಟೆಪ್ಸನ್ನು ಹಾಕ್ತಾ ಇರ್ತಕ್ಕಂಥದ್ದು. ಇನ್ನು ಕೆಲವೇ ದಿನಗಳಲ್ಲಿ ಆ ಒಂದು ಸ್ಟೆಪ್ಸ್ ಕೂಡ ಕಂಪ್ಲೀಟ್ ಆಗಿ ಏರೋದಕ್ಕೆ ಹೇಗೆ ಈಗ ಗಣಗಾಪುರದಲ್ಲಾಗಿರ್ಬೋದು, ಹೀಗೆ ನಾನಾ ಕ್ಷೇತ್ರಗಳಲ್ಲಿ ಪುಣ್ಯಕ್ಷೇತ್ರಗಳು ಎಸ್ಪೆಷಲಿ ಈ ಥರ ನದಿಯಿಂದ, ಈಗ ತಾವು ತಿಂತಣಿ ಕ್ಷೇತ್ರದಲ್ಲೂ ಕೂಡ ನೋಡಿದಿರ, ಆ ನದಿಯಿಂದ ಅಪ್ ಟು ಈಗ ಒಂದು ದಿಬ್ಬದವರೆಗೂ ಸ್ಟೆಪ್ಸನ್ನು ಹಾಕುವಂಥದ್ದು ಮಾಡಿದ್ದಾರೆ. ಇಲ್ಲೂ ಕೂಡ ಅದೇ ಪ್ರಯತ್ನ ನಡೆದಿದೆ. ಇನ್ನು ಕೆಲವೇ ದಿನಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಎನಿವೆ, ಅದು ಸೆಕೆಂಡರಿ. ಬನ್ನಿ, ಇವಾಗ ಎಲ್ಲರೂ ಸ್ನಾನವನ್ನು ಮುಗಿಸ್ಕೊಂಡ ನಂತರ ಮೊದಲನೇದಾಗಿ ಪ್ರಪ್ರಥಮವಾಗಿ ಪೂಜೆಯನ್ನು ಸಲ್ಲಿಸುವಂಥದ್ದೇ ಈ ಒಂದು ಪಾದಗಟ್ಟಿಯಲ್ಲಿ. ಓಕೆನಾ? ಭೀಮನದಿಯಲ್ಲಿ ಸ್ನಾನ ಮುಗಿಸಿದ ನಂತರ ಎಲ್ಲ ಭಕ್ತಾದಿಗಳು ಬಂದು ಈ ಒಂದು ಪಾದಗಟ್ಟಿಗೆ ತಮ್ಮ ಮೊದಲನೆಯ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಿ ತದನಂತರ ಮೇನ್ ಆ ತಾಯಿಯ ಗರ್ಭಗುಡಿಗೆ ತೆರಳುವಂಥದ್ದು. ಅದು ದೀಢ ನಮಸ್ಕಾರ ಹಾಕಿದಾಗಿರ್ಬೋದು. ಅಷ್ಟೇ ಅಲ್ಲ, ಈ ಒಂದು ಕ್ಷೇತ್ರ ಬರೋದಿಲ್ಲ ತಮ್ಗೆ ಗೊತ್ತು, ಕಲ ನಮ್ಮ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಸುಕ್ಷೇತ್ರ ಘತ್ತರಗಿ ಶ್ರೀ ಭಾಗ್ಯವಂತಿ ದೇವಿ ಕ್ಷೇತ್ರ. ಬನ್ನಿ, ಇವಾಗ ಇಲ್ಲಿಂದ ದೀಪವನ್ನು ಹತ್ಕೊಂಡು ಮುಂದೆ ಬಂದರೆ ನೇರವಾಗಿ ನಾವು ಬಂದು ತಲುಪುವಂಥದ್ದು ಈ ಒಂದು ಭಾಗ್ಯವಂತಿ ದೇವಿಯ ಮಹಾದ್ವಾರದ ಹತ್ತಿರ. ಓಕೆನಾ? ಕಾಣ್ತಿದೆ ಅಲ್ವಾ ಶ್ರೀ ಭಾಗ್ಯವಂತಿ ದೇವಿಯ ಮಹಾದ್ವಾರ. ಇದು ನಾವು ಹೇಗೆ ನಾವು ನಡುವೂರಿನ ಲಕ್ಷ್ಮಿ ಅಂತ ಅದು ಅಗಸಿ ಕಟ್ಟೆ ಅಂತ ಕರಿತೀವಲ್ಲ, ಹಾಗೆ ಇರ್ತಕ್ಕಂಥದ್ದು. ಅದೇ ರೀತಿ ಪಕ್ಕದಲ್ಲಿ ತಾವು ನೋಡ್ಬೋದು ಆಂಜನೇಯನ ದೇವಸ್ಥಾನ. ಈ ಒಂದು ಮಹಾದ್ವಾರದ ಪಕ್ಕದಲ್ಲೇ, ಅಂದರೆ ಅದಕ್ಕೆ ಹೊಂದಿಕೊಂಡು ಇರತಕ್ಕಂಥ ಈ ಒಂದು ಆಂಜನೇಯನ ದೇವಸ್ಥಾನ. ಇಲ್ಲಿಯೂ ಸಹಿತ ಬಂದು ಭಕ್ತಾದಿಗಳು ಪ್ರಪ್ರಥಮವಾಗಿ ಅಲ್ಲಿ ಪಾದಗಟ್ಟೆಯ ನಂತರ ಇಲ್ಲಿಯೂ ಸಹಿತ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮುಗಿಸಿಕೊಂಡು ಆ ಒಂದು ಅಗಸಿ ಕಲ್ಲಂತಿರುತ್ತಲ್ಲ ನಡುವೂರಿನಲ್ಲಿ, ಅದನ್ನು ದಾಟ್ಕೊಂಡು ಮುಂದೆ ನಾವು ಬಂದು ತಲುಪುವಂಥದ್ದೇ ಶ್ರೀ ಲಕ್ಷ್ಮೀ ದೇವಿಯ ಮಂದಿರ ಅಂತ ಹೇಳ್ಬೋದು. ಎಸ್, ಬನ್ನಿ ಒಳಗೊಳ್ಳೋಣ. ನೋಡಿ, ಇದೇ ಅಗಸಿ ಬಾಗಿಲ್ದು ಪಾದಗಟ್ಟಿದು. ಇವಾಗ ನಾವು ಬಂದು ತಲುಪಿರೋದು ಶ್ರೀ ಮಹಾಲಕ್ಷ್ಮೀ ದೇವಾಲಯ. ಅದೇ ರೀತಿ ಇಲ್ಲಿ ತಮ್ಗೆ ಗೊತ್ತಿದೆ, ಸಿಡಿ ಬಂಡಿ ಬಂದು ಮೊದಲು ನಿಲ್ಲುವಂಥ ಸ್ಥಳ. ಅದಕ್ಕೆ ಬರೆದ ನೋಡಿ, ಸಿಡಿ ಬಂಡಿ ನಿಲ್ಲುವ ಸ್ಥಳ ಅಂತೇಳಿ. ಇಲ್ಲಿಯೂ ಸಹಿತ ಅಂದರೆ ಮೊದಲೆಲ್ಲ ಸಿಡಿ ಜರುಗ್ತಾ ಇತ್ತು, ಇವಾಗ ಅದನ್ನು ಕ್ಯಾನ್ಸಲ್ ಮಾಡಿದರೆ ತಮಗೆಲ್ಲ ಗೊತ್ತಿದೆ. ಇಷ್ಟಾದರೂ ಕೂಡ ಬಟ್ ಇವಾಗ ನೆಲ ಸಿಡಿಯನ್ನು ಈಗಲೂ ಸಹಿತ ಪ್ರತಿ ಶುಕ್ರವಾರ ನೆಲ ಸಿಡಿ ಆಡುವಂಥದ್ದು. ಹಾಗೆ ಆಡುವಂಥ ನೆಲಸಿಡಿ ಮೇನ್ ಗುಡಿಯಿಂದ ಪ್ರಾರಂಭವಾಗಿ ಈ ನಡುವೂರಿನ ಲಕ್ಷ್ಮಿಯ ಗುಡಿಯ ಹತ್ತಿರ ಬಂದು ಇಲ್ಲಿ ಬಂದು ಪೂಜೆಯನ್ನು ಸಲ್ಲಿಸಿ ಮತ್ತೆ ಮೇನ್ ಗುಡಿಗೆ ತೆರಳುವಂಥದ್ದು. ಎನಿವೆ, ಇವಾಗ ಮೇನ್ ಗುಡಿಗೆ ಹೋಗುವಂಥ ದಾರಿ ಮುಖಾಂತರ ನಾವು ತೆರಳೋಣ ಬನ್ನಿ. ಅಲ್ಲಿ ಕಾಣ್ತಿದೆ ನೋಡಿ ಗೋಪುರ, ಅಲ್ಲಿರ್ತಕ್ಕಂಥದ್ದು. ಇವಾಗ ನಾವು ಲಕ್ಷ್ಮೀದೇವಿ ದೇವಸ್ಥಾನದಿಂದ ಆ ಒಂದು ಮುಖ್ಯ ಗುಡಿಗೆ ಬಂದು ಸೇರುವಂಥದ್ದು. ಹಾಗೆ ನೇರವಾಗಿ ರಸ್ತೆ ಮುಖಾಂತರ ಬಂದರೆ ಬರ್ತಾ ಬರ್ತಾ ಅಂಗಡಿ ಮುಂಗಟ್ಟುಗಳು ತಾವು ನೋಡ್ಬೋದು. ಆ ಆ ತಾಯಿಗೆ ಸೀರೆಯನ್ನು ಉಡಿಸೋದಾಗಿರ್ಬೋದು, ದಂಡಿಯನ್ನು ಕಟ್ಟೋದಾಗಿರ್ಬೋದು, ತೆಂಗಿನಕಾಯಿ ಇರ್ಬೋದು, ಪಳಾರ ಆಗಿರ್ಬೋದು, ಹೀಗೆ ಹತ್ತು ಹಲವು ಎಲ್ಲವನ್ನ ಆ ಒಂದು ಬಲ ಮತ್ತು ಎಡಬದಿಯಲ್ಲಿ ಅಂಗಡಿ ಮುಂಗಟ್ಟುಗಳು ಇರ್ತಕ್ಕಂಥದ್ದು. ಅಂದರೆ ಪೂಜಾ ಕೈಂಕರ್ಯ ಸಾಮಾನುಗಳನ್ನು ಏನಾದ್ರು ತಗೊಂಡು ಹೋಗ್ಬೇಕಾದ್ರೆ ಇಲ್ಲಿ ನಾವು ಖರೀದಿ ಮಾಡಿಕೊಂಡು ಒಳಗಡೆ ಆ ತಾಯಿ ಪೂಜೆಗೆ ಸಲ್ಲಿಸುವಂಥದ್ದು. ಬನ್ನಿ, ಇವಾಗ ನಾವು ಬಂದು ತಲುಪಿರೋದು ಮೇನ್ ಆ ಪಶ್ಚಿಮ ಮುಖವಾಗಿರ್ತಕ್ಕಂಥ ಮಹಾದ್ವಾರ ಬಾಗಿಲು. ನೋಡಿ ಎಷ್ಟೊಂದು ದೊಡ್ಡದಿದೆ ಅಂತೇಳಿ. ಪುರಾತನ ಕಾಲದ್ದು ಶ್ರೀ ಭಾಗ್ಯವಂತಿ ದೇವಸ್ಥಾನ ಘತ್ತರಗಿ, ದೊಡ್ಡದಾಗಿರ್ತಕ್ಕಂಥ ಮಹಾದ್ವಾರ. ಪಶ್ಚಿಮ ಮುಖವಾಗಿರ್ತಕ್ಕಂಥ ಈ ಒಂದು ಮಹಾದ್ವಾರ ಬಾಗಿಲು. ಇಲ್ಲಿಂದ ನಾವು ಎಂಟ್ರೆನ್ಸ್ ತಗೊಂಡು ಒಳಗಡೆ ಗುಡಿಗೆ ಹೋಗುವಂಥದ್ದು. ಬರುವಂಥ ಭಕ್ತಾದಿಗಳು ಈ ಬಾಗಿಲು ಎಂಟ್ರೆನ್ಸ್ ಬಾಗಿಲು ಅಂತ ಹೇಳ್ಬೋದು. ಇಲ್ಲಿಂದ ನಾವು ಎಸ್ ಇವಾಗ ಒಳಗಡೆ ಹೋಗೋಣ ಬನ್ನಿ. ಹೇಳಿರೋ ಹಾಗೆ ನೋಡಿ ದೀಡ್ ನಮಸ್ಕಾರ ಕೂಡ ಹಾಕಿದ್ದಾರೆ. ಅಂದರೆ ಆ ಒಂದು ಭೀಮಾ ನದಿಯಲ್ಲಿ ಸ್ನಾನವನ್ನು ಮುಗಿಸ್ಕೊಂಡು ಅಲ್ಲಿಂದ ಅಪ್ ಟು ಈ ಗುಡಿವರೆಗೂ ದೀಡ್ ನಮಸ್ಕಾರ ಹಾಕಿಕೊಂಡು ಬರುವಂಥ ಭಕ್ತರು. ಹೀಗೆ ಭಕ್ತರ ನಾನಾ ಹರಕೆಗಳಿರ್ತವೆ. ಇಚ್ಛಾನುಸಾರವಾಗಿ ಅವರು ಆ ಒಂದು ಬೇಡಿಕೆಯನ್ನು ಸಲ್ಲಿಸುವಂಥದ್ದು. ನೋಡಿ, ಸ್ವಲ್ಪ ಇವತ್ತು ಕ್ರೌಡು ಕಮ್ಮಿನೇ ಅನಿಸ್ತು. ಯಾಕಂತಂದರೆ ಎಳ್ಳಮಾವಾಸ್ಯೆ, ಸೊ ಚರಗವನ್ನು ಚೆಲ್ಲೋದಕ್ಕೆ ಎಲ್ಲರೂ ತಮ್ಮ ತಮ್ಮ ಹೊಲಗಳಿಗೆ ಹೋಗಿರ್ತಾರೆ, ತೆರಳಿರ್ತಾರೆ ಬಂಧು ಬಾಂಧವರ ಜೊತೆ. ಆದಾಗೂ ಕೂಡ ನಾನು ನಿಮಗೆ ದೇವಿಯ ದರ್ಶನವನ್ನು ಮಾಡಿಸುವ ಒಂದು ಚಿಕ್ಕ ಪ್ರಯತ್ನ ಸಲುವಾಗಿ ಬಂದಿದ್ದೆ ಗತ್ತರಿಗೆಗೆ. ಅದೇ ರೀತಿ ಇನ್ನೊಂದು ಡಿಫ್ರೆಂಟಾಗಿ ಈ ಸಾರಿ ಇತ್ತು. ಏನಪ್ಪ ಅಂತಂದರೆ ನೋಡಿ, ಇಲ್ಲಿ ಆ ಒಂದು ಮಾಲ್ಗಂಬದ ಮೇಲೆ ಆ ತಾಯಿಯ ಪಾದುಕೆಗಳಂತ ಹೇಳ್ಬೋದು. ಅಂದರೆ ರಾತ್ರಿ ಸಮಯದಲ್ಲಿ ಆ ತಾಯಿ ಪಾದುಕೆಗಳನ್ನು ಹಾಕ್ಕೊಂಡು ನಡೆದಾಡ್ತಾಳೆ ಅಂಥೇಳಿ ಈಗೂ ಸಹಿತ ಆ ಪ್ರತೀತಿ ಇರ್ತಕ್ಕಂಥದ್ದು. ಅದೇ ರೀತಿ ಹೊರಗಡೆ ನೋಡಿ ಒಂದು ಡಿಸ್ಪ್ಲೇ ಹಾಕಿದ್ದಾರೆ ಸ್ಕ್ರೀನ್ದು, ಒಳಗಡೆ ಏನು ನಡೀತಾ ಇದೆ ನೋಡಿ. ತಾಯಿಯ ದರ್ಶನವನ್ನು ಆ ಕ್ಯೂವನ್ನು ಸರದಿಯಲ್ಲಿಂತು ನಿಮ್ಗೆ ಯಾರಿಗೆಲ್ಲ ದರ್ಶನ ಮಾಡೋಕ್ಕಾಗಲ್ವೋ ಅವರು ನೇರವಾಗಿ ಆ ಒಂದು ಡಿಸ್ಪ್ಲೇ ಮುಖಾಂತರನೇ, ಆ ಒಂದು ಸ್ಕ್ರೀನ್ ಮುಖಾಂತರನೇ ತಾಯಿಯ ದರ್ಶನವನ್ನು ಪಡಿಬಹುದು. ಇದೊಂದು ವಿಶೇಷವಾಗಿತ್ತು ಈ ಬಾರಿ ನಾನು ನೋಡಿರೋ ಪ್ರಕಾರ. ಇಷ್ಟೆಲ್ಲ ಕ್ರೌಡ್ ಇದೆ, ಸೊ ಇದನ್ನೆಲ್ಲ ದಾಟ್ಕೊಂಡು ಒಳಗಡೆ ಹೋಗ್ಬೇಕಂತಂದರೆ ಟೈಮ್ ಹಿಡಿತಲ್ವ. ಹಾಗಾಗಿ ಬರುವಂಥ ಭಕ್ತಾದಿಗಳು ಒಂದಿಷ್ಟು ಪ್ರದಕ್ಷಿಣೆಯನ್ನು ಹಾಕಿಕೊಂಡು ಅಲ್ಲೇ ದರ್ಶನ ಮುಗಿಸ್ಕೊಂಡು ಹೋಗುವಂಥದ್ದು. ಆದರೂ ಕೂಡ ಕ್ರೌಡ್ ಕಮ್ಮಿ ಅನಿಸ್ತಲ್ವ. ಎನಿವೆ ಬನ್ನಿ ಮುಂದ್ಗಡೆ ತಾವು ನೋಡ್ಬೋದು ಇಲ್ಲಿ ತೊಟ್ಟಿಲು. ಯಾರಿಗೆಲ್ಲ ಸಂತಾನ ಭಾಗ್ಯ ಇಲ್ವೋ ಅವರು ಈ ಒಂದು ತೊಟ್ಟಿಲನ್ನು ತೂಗೋದ್ರ ಮುಖಾಂತರ ಆ ತಾಯಿಗೆ ಹರಕೆಯನ್ನು ಹರಕೆಯನ್ನು ಕಟ್ಟುವಂಥದ್ದು. ಅಂದರೆ ತಮ್ಮ ಅಳಲನ್ನು ತೋಡಿಕೊಂಡು, ಅಂದರೆ ಹೇಳ್ತಾರಲ್ವ, ಎಷ್ಟೇ ಆದರೂ ಕೂಡ ತಾಯಿ ತನ್ನ ಮಗುವಿಗೆ ಇಲ್ಲ ಅಂತ ಹೇಳೋಕ್ಕಾಗತ್ತಾ? ಅದು ಏನೇ ಹರಕಿದ್ದರೂ ಕೂಡ ಆ ತಾಯಿ ಮನಸಪೂರ್ವಕವಾಗಿ ನೀವು ಬೇಡ್ಕೊಂಡ್ರೆ ಖಂಡಿತ ಆ ಒಂದು ಹರಕೆ ನೆರವೇರೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಲಕ್ಷಾಂತರ ಭಕ್ತರೇ ಇದಕ್ಕೆ ಸಾಕ್ಷಿ ಅಂತ ಹೇಳ್ಬೋದು. ಬರೀ ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೆ ಹಲವಾರು ರಾಜ್ಯ, ತೆಲಂಗಾಣ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಹೀಗೆ ಹಲವಾರು ರಾಜ್ಯಗಳಿಂದ ಬರುವ ಭಕ್ತಾದಿಗಳು ತಮ್ಮ ಒಂದು ಹರಕೆಯನ್ನು ಆ ತಾಯಿಯ ಮುಂದೆ ಇಟ್ಕೊಂಡು ಬೇಡ್ಕೊಂಡು ಹೋಗ್ತಾರೆ. ಅಷ್ಟೇ ಅಲ್ಲದೆ ಅವರ ಹರಕೆಗಳು ಕೂಡ ಹಂಡ್ರೆಡ್ ಪರ್ಸೆಂಟ್ ನೆರವೇರೋದು ಕೂಡ ಉಂಟು. ಓಕೆನಾ? ನಾನು ಮೊದಲೇ ನಿಮಗೆ ತಿಳಿಸಿದ್ದೆ, ನಿಮ್ಮ ಹರಕೆ ಹೇಗಿರಬೇಕಂತಂದರೆ ಇನ್ನೊಬ್ಬರಿಗೆ ಕೆಡಕನ್ನು ಬಯಸದೇ ಇರಬೇಕು, ಹೌದಲ್ವಾ? ಎಲ್ಲರೂ ಕೂಡ ಎಲ್ಲರಲ್ಲಿಯೂ ಕೂಡ ಪ್ರೀತಿಯನ್ನು ಕಾಣುವಂಥದ್ದಾಗಿರಬೇಕು, ಅಷ್ಟೇ ಒಳಿತನ್ನು ಮಾಡುವಂಥದ್ದಾಗಿರಬೇಕು ಮನುಷ್ಯ ಕುಲಕ್ಕೆ ಅಷ್ಟೇ ಅಲ್ಲ. ಓಕೆನಾ? ಇಲ್ಲಿ ತಾವು ನೋಡ್ಬೋದು, ಪಕ್ಕದಲ್ಲಿ ಹೇಳಿದ್ನಲ್ವ ಸಿಡಿ ಬಂಡಿ, ಇವಾಗ ಅದನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದಾರೆ. ಹಾಗಾಗಿ ಅದನ್ನು ಇಲ್ಲೇ ಅದನ್ನು ಸಂರಕ್ಷಿಸಿ ಇಟ್ಟಿರ್ತಕ್ಕಂಥದ್ದು. ಅಂದರೆ ಮುಂಬರುವ ಪೀಳಿಗೆಗಳು ಸಹಿತ ಈ ಒಂದು ಸಿಡಿಯ ಬಂಡಿಯ ಬಗ್ಗೆ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಥರ ಸಿಡಿ ಬಂಡಿ ಇತ್ತು ಅಂತ ಗೊತ್ತಾಗಬೇಕಲ್ವ ಮುಂದಿನ ಪೀಳಿಗೆಗೆ, ಅದಕ್ಕೋಸ್ಕರ ಅದನ್ನು ಸಂರಕ್ಷಿಸಿ ಇಟ್ಟಿರ್ತಕ್ಕಂಥದ್ದು. ಹಾಗೆ ನೋಡಿ ಎಷ್ಟೊಂದು ಕ ಬರ್ತಾ ಬರ್ತಾ ಕ್ರೌಡ್ ಬಂತು. ನಾನು ಸ್ಟಾರ್ಟಿಂಗ್ ಬಂದಾಗೆ ಕ್ರೌಡ್ ಕಮ್ಮಿ ಅಂದ್ಕೊಂಡೆ, ಇಲ್ಲಿ ನೋಡ್ರೆ ಗೊತ್ತಾಗುತ್ತೆ ಕ್ಯೂ ಕಂಪ್ಲೀಟಾಗಿ ಲೆಂಗ್ದಿರ್ತಕ್ಕಂಥದ್ದು. ಅದು ಹೇಳಿದ್ನಲ್ವಾ, ಬರುವಂಥ ಭಕ್ತಾದಿಗಳಿಗಂತೂ ಕಮ್ಮಿನೇ ಇಲ್ಲ. ಬಟ್ ನಾನು ಅಂದ್ಕೊಂಡಿದ್ದೆ ಎಳ್ಳಮಾವಾಸ್ಯೆ ಕಡಿಮೆ ಜನ ಬಂದರು ಅಂದ್ಕೊಂಡೆ ಸ್ಟಾರ್ಟಿಂಗೆ. ಆಮೇಲೆ ಗೊತ್ತಾಯಿತು ಜನ ಹೊತ್ತು ಆದಂಗೆಲ್ಲ ಆದಂಗೆಲ್ಲ ಬರ್ತಾ ಬಂದರು ಭಕ್ತಾದಿಗಳು. ನೋಡಿ, ಅಲ್ಲೂ ಕ್ಯೂ ಇದೆ, ಇಲ್ಲೂ ಕ್ಯೂ ಇದೆ, ಎಲ್ಲ ಕಡೆಯಲ್ಲೂ ಕ್ಯೂ ಇರ್ತಕ್ಕಂಥದ್ದು. ಆ ತಾಯಿಯ ದರ್ಶನವನ್ನು ಪಡೆದು ತಮ್ಮ ಜೀವನವನ್ನು ಪಾವನ ಮಾಡೋಕ್ಕೋಸ್ಕರ ಆ ತಾಯಿಗೆ ಶರಣಾಗಿ ಹರಕೆಯನ್ನು ಕಟ್ಟುವಂಥದ್ದಾಗಿರ್ಬೋದು. ನೋಡಿ, ಇಲ್ಲಿ ಸಹಿತ ಅಷ್ಟೇ, ಆ ಒಂದು ಕಾಯಿನನ್ನು ತಗೊಂಡು ಆ ಗೋಡೆಗೆ ಅಂಟಿಸ್ತಾ ಇದ್ದಾರೆ. ಅಂದರೆ ತಮ್ಮ ಹರಕೆಯನ್ನು ಬೇಡಿಕೊಂಡು ಅಂಟಿಸುವಂಥ ಒಂದು, ಹೇಗೆ ಧವಲ ಮಲ್ಲಿಕರ ಗುಡಿಯಲ್ಲಿ ಸಹಿತ ಈ ಥರ ಮಾಡ್ತಾರೋ ಅದು ಇಲ್ಲೂ ಸಹಿತ ನಡೆದಿದೆ. ಹಾಗೆ ನಾವು ದಾಟ್ಕೊಂಡು ಬಂದರೆ ಇಲ್ಲಿ ಉತ್ತರಾಭಿಮುಖವಾಗಿರ್ತಕ್ಕಂಥ ಮಹಾದ್ವಾರ ಬಾಗಿಲಿಂದ ನಾವು ಎಕ್ಸಿಟ್ ಆಗುವಂಥ, ಅಂದರೆ ಹೊರಗಡೆ ಬರುವಂಥದ್ದು. ಇಲ್ಲೂ ಸಹಿತ ಒಂದು ದೊಡ್ಡದಾದಂಥ ಹೊರಾಂಗಣ, ಒಳಾಂಗಣ, ಪ್ರಾಂಗಣ ಅಂತ ಹೇಳ್ಬೋದು ಇರುವಂಥದ್ದು. ಇಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆ ಆಗಿರ್ಬೋದು, ಪುರಾಣ ಪ್ರವಚನ, ಲಗ್ನ ಆಗಿರ್ಬೋದು, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳು ಜರುಗುವಂಥ ಜಾಗ ಇದು. ಅಷ್ಟೇ ಅಲ್ಲ, ನಮ್ಮ ರೀಸೆಂಟಾಗಿ ನಮ್ಮ ಕಡಕೋಳ ಮಡಿವಾಳಪ್ಪನವರ ಪುರಾಣ ಸಹಿತ ಇಲ್ಲಿ ಹಚ್ಚಿದ್ರು. ಅದನ್ನು ತಾವು ಕೂಡ ಆಲಿಸಿದ್ರಂತ ಭಾವಿಸ್ತೀನಿ. ಇವಾಗ ನಾವು ದೇವಸ್ಥಾನವನ್ನು ದಾಟ್ಕೊಂಡು ಮುಂದೆ ಬಂದ್ವಿ. Because ಇಲ್ಲಿ ಕಾಯಿ ಒಡೆಯುವಂಥ ಸ್ಥಳ, ಹಾಗಾಗಿ ಸಪ್ರೇಟಾಗಿರ್ತಕ್ಕಂಥದ್ದು, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ, ಇಲ್ಲಿ ನೋಡಿ, ತೆಂಗು ಹೊಡೆಯುವಂಥ ಸ್ಥಳ ಸಪ್ರೇಟಾಗಿರ್ತಕ್ಕಂಥದ್ದು.
ಅಷ್ಟೇ ಅಲ್ಲದೆ ತೆಂಗಿನಕಾಯಿ ಒಡೆದ ನಂತರ ಎಲ್ಲ ನೋಡಿ, ಆಟಿಕೆ ಸಾಮಾನಾಗಿರ್ಬೋದು, ಪಳ ಆಗಿರ್ಬೋದು, ಹೂವು ಆಗಿರ್ಬೋದು, ಒಂದೇ ಎರಡೇ ವಿಧ ವಿಧವಾದಂಥ ಒಂದು ಆಟಿಕೆಗಳು ಎಲ್ಲವನ್ನು ಬರುವಂಥ ಭಕ್ತಾದಿಗಳು ತೆಗೆದುಕೊಂಡು ತಮ್ಮ ಮಕ್ಕಳಿಗೆ ತೆಗೆದುಕೊಂಡು ಹೋಗ್ತಾರೆ. ಹೀಗೆ ಅದೇ ರೀತಿ ನೋಡಿ, ಬಳೆಗಳು ಸಹಿತ ಹೆಣ್ಮಕ್ಕಳಿಗೆ ಅತ್ಯಂತ ಇಷ್ಟವಾದಂಥದ್ದು, ಹೌದಲ್ವಾ? ಬಳೆಗಳ ಸಹಿತ ಇರ್ತಕ್ಕಂಥದ್ದು ಬರುವಂಥ ಭಕ್ತಾದಿಗಳು ಬಳೆ ಹಾಕೋತಾರೆ. ಆಮೇಲೆ ಮೂರ್ತಿಗಳನ್ನು ಕೂಡ ತೆಗೆದುಕೊಂಡು ಹೋಗುವಂಥದ್ದು, ಕಂಚಿನ ಮೂರ್ತಿಗಳು ನೋಡಿ ಇಲ್ಲಿ ಎಷ್ಟೊಂದಿದಾವೆ ಅಂಥೇಳಿ ಎಲ್ಲವನ್ನು ಖರೀದಿ ಮಾಡ್ಬೋದು ಇಲ್ಲಿ. ಯಾಕಂತಂದರೆ ಒಂದು ರೀತಿಯಿಂದ ನೋಡಿದರೆ ಈ ಥರದ ಒಂದು ಬೃಹದಾಕಾರದ ದೇವಸ್ಥಾನಗಳಿಂದ ಹಲವಾರು ಮನೆಗಳು ನಡೆಯುವಂಥದ್ದು, ಅಂದರೆ ಕುಟುಂಬಗಳು ಜೀವಿಸಲ್ಪಡ್ತವೆ, ಹೌದಲ್ವಾ? ಈ ಥರ ಅಂಗಡಿ ಮುಂಗಟ್ಟುಗಳು ಹಾಕ್ಕೊಂಡು ಜೀವನವನ್ನು ಸಾಗಿಸುವಂಥದ್ದು. ಎನಿವೆ, ಇದಾದ ನಂತರ ನಾವು ಇವಾಗ ಎಲ್ಲಿಗೆ ಹೋಗ್ತೀವಪ್ಪ ಅಂತಂದರೆ, ಈ ಗುಡಿಯಿಂದ ಇನ್ನು ಮೂರು ಕಿಲೋಮೀಟರ್ ದೂರದಲ್ಲಿ ಹೋದರೆ ಮೇನ್ ನಾವು ತಲುಪೋದಂದರೆ ಗಡ್ಡಿಲಕ್ಷ್ಮಿ ದೇವಸ್ಥಾನ. ಇದು ಒಂದು ಮೂಲ ಸ್ಥಾನ ಅಂತಲೇ ಹೇಳ್ಬೋದು. ಪ್ರಪ್ರಥಮವಾಗಿ ಭಾಗ್ಯವಂತಿ ದೇವಿ ಬಂದು ನೆಲೆ ನಿಂತಂಥ ಈ ಒಂದು ಜಾಗ. ಈ ವಿಡಿಯೋ ಆಲ್ರೆಡಿ ಮಾಡಿ ಹಾಕಿದ್ದೀನಿ, ತಾವು ನೋಡಿದರೂ ಕೂಡ. ಆದರೂ ಇಲ್ಲಿವರೆಗೂ ಬಂದು ಆ ತಾಯಿಯ ಮೂಲ ಸ್ಥಾನ ತೋರಿಸ್ತಿರೋಕ್ಕಾಗತ್ತಾ? ಹಾಗಾಗಿ ಮತ್ತೊಮ್ಮೆ ಆ ತಾಯಿಯ ಮೂಲ ಸ್ಥಾನವಾದಂಥ ಗಡ್ಡಿ ಲಕ್ಷ್ಮಿಯ ದೇವಸ್ಥಾನದ ದರ್ಶನ ಕೂಡ ಮಾಡಿಸುವಂತ ಮಾಡಿ ಹಾಕಿದ್ದು. ಮತ್ತೆ ಇದೇ ರೀತಿ ಹತ್ತು ಹಲವು ವಿಷಯ ತಗೊಂಡು ಮುಂದೆ ಬರ್ತಾ ಇರ್ತೀನಿ. Until then, bye bye, take care, thank you so much.